ನೋಡು, ಬಿಸ್ಲಲ್ಲಿ ಬಂದು ಹೆಂಗ್ ಕುತ್ಕೊಂಡವ್ರೆ. ನನ್ನ ಮನೆಯೆಲ್ಲ ಹುಡುಕ್ತಾ ಇದ್ದೀನಿ. ರೀ
ಏನಮ್ಮ?
ಇದೇ ಬಿಸ್ಲಲ್ಲಿ ಬಂದು ಹೆಂಗ್ ಕೂತಿದ್ದೀರಾ? ಹಾ, ಊಟನೂ ಮಾಡಿಲ್ಲ, ಏನೂ ಇಲ್ಲ, ಬೆಳಗ್ಗೆಯಿಂದ ಏನೂ ತಿಂದೇ ಇಲ್ಲ. ಬಿಸ್ಲಲ್ಲಿ ಯಾಕ್ರಿ ಹಿಂಗ್ ಕೂತಿದ್ದೀರಾ? ನಡೀರಿ ಒಳಗಡೆ. ಬಿಸ್ಲಲ್ಲಿ ಇದ್ದಿದ್ದು ಜೋರಾಗಿರ ಬಂದದ್ದು. ಇದ್ಯಾಕ್ರಿ ಮಕ ಎಲ್ಲ ಯಾಕ್ರಿ ಏನಾದ್ರು ಅಳ್ತಿದ್ರ ನೀವು? ಹಾ, ಮಕ ಎಲ್ಲ ಸಪ್ಪಗಿದೆ ಯಾಕ್ರಿ?
ಹಂಗೇನಿಲ್ಲ, ಏನೂ ಇಲ್ಲ. ಹೋಗಿ ಒಳಗಡೆ ಏನಾದ್ರು ಕೆಲ್ಸ ಇದ್ರೆ ನೋಡು, ಸ್ವಲ್ಪ ಹೊತ್ತು ಬಿಟ್ಕೊಂಡು ಬರ್ತೀನಿ. ಯಾಕೋ ಒಬ್ನೇ ಇರ್ಬೇಕು ಅನ್ಸ್ತೈತೆ, ಇದ್ಬಿಟ್ಟು ಬರ್ತೀನಿ.
ಅಯ್ಯೋ, ಯಾಕೆ ಹಂಗಿದ್ದೀರಾ ಹೇಳಿ ನೀವು ಸುಮ್ಮನೆ. ಹ್ಮ್ ಬಿಸ್ಲಲ್ಲಿ ಬಂದು ಹಿಂಗೆ ಕುತ್ಕೊಂಡ್ಬಿಟ್ರೆಲ್ಲ ಸರಿ ಹೋಗುತ್ತಾ?
ಯಾಕೋ ಇಲ್ಲ ಕಣೆ, ಮನ್ಸಿಗೆ ಒಂಥರ ಬೇಜಾರು, ಅದಕ್ಕೆ ಸ್ವಲ್ಪ ಹೊತ್ತು ಒಬ್ನೇ ಇದ್ರೆ ಸಮಾಧಾನ ಅನ್ಸುತ್ತೆ ಅಂತ ಈ ಕಡೆ ಹಿಂದೆಗಡೆ ಬಂದು ಕೂತ್ಕೊಂಡೆ.
ಯಾಕ್ರಿ ಯಾಕ್ರಿ ಏನಾಯ್ತು? ಆ ನೀವು ಈ ಥರ ಎಲ್ಲ ಇರಬೇಡಿ ನೀವು. ಯಾವಾಗಲೂ ನಗು ಮುಖ ಇಟ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ರಿ. ಇವಾಗಂತೂ ನನ್ನ ಕೈಯಲ್ಲಿ ನೋಡೋಕೆ ಆಗ್ತಿಲ್ಲ ನೀವು ಈ ಥರ ಕೂತಿರೋದನ್ನ.
ಏನ್ ಮಾಡೋದಮ್ಮ?
ಯಾಕ್ರಿ ಅತ್ತೆ ಬೈದಿದ್ಕೆ ಏನಾದರೂ ಬೇಜಾರ? ಬಿಡಿ, ಅದು ಯಾವಾಗಲೂ ಮಾಮೂಲಿ ಇದ್ದಿದ್ದಲ್ವಾ? ಹ್ಞೂ, ಅದನ್ನು ಯೋಚನೆ ಮಾಡ್ಕೊಂಡಿದ್ರೆ ಆಗುತ್ತಾ? ಬನ್ನಿ ನೀವು ಒಳಗಡೆ ಬನ್ನಿ, ಫಸ್ಟ್ ಏನಾದರೂ ಊಟ ಮಾಡಿ ಬನ್ನಿ.
ಇಲ್ಲಮ್ಮ, ಬೇಡ ಬೇಡ, ಊಟ ತಿನ್ನಕ್ ಮನ್ಸೇ ಇಲ್ಲ.
ಬಂದ್ರಿ ಎದ್ದು. ಹ್ಞೂ, ಏನೋ ಮಾಡಲಿ ಅವರು, ಸುಮ್ಮನೆ ಬನ್ನಿ ಎರಡು ದಿನ.
ಎಷ್ಟೋ ಸತಿ ಹೇಳಿದ್ಯ ನೀನು, ದುಡ್ದಿರೋದೆಲ್ಲ ಪೂರ್ತಿ ಇತ್ರ ಪೂರ್ತಿ ಖರ್ಚಿಗೆ ಕೊಡ್ಬೇಡಿ, ಸ್ವಲ್ಪ ಎತ್ತಿಡಿ, ಯಾವತನ ನಮ್ಗೆ ಆಗುತ್ತೆ ನಮ್ ಕಷ್ಟಕ್ಕೆ ಅಂತ ಹೇಳ್ತಿದ್ದೆ. ಅವಾಗೆಲ್ಲ ನಿನ್ನೆ ಬೈತಿದ್ದೆ ನಾನು, ನಿನ್ ಮಾತೇ ಕೇಳ್ತಿರ್ಲಿಲ್ಲ. ಈಗ ನೋಡಿದ್ರೆ ಇಷ್ಟು ವರ್ಷ ದುಡ್ದಿದ್ದಿಲ್ಲ, ಅವ್ರ ಕೈಲೇ ಕೊಟ್ಟೆ, ಅವನ ಕೈಲೇ ಕೊಟ್ಟೆ. ಈಗ ನೋಡಿದ್ರೆ ಅಮ್ಮ ಇಷ್ಟ ಇದ್ರಿರು, ಇಲ್ಲ ಹೋಗು ಅಂತಳು. ಏನ್ ಮಾಡಂತೀಯ ಏನ್ ಮಾಡಂತೀಯ ಹೇಳು? ನಮ್ಮ ಹತ್ರ ಇದ್ದಿದ್ರೆ ಎಲ್ಲಾನು ಹೋಗ್ಬೋದಿತ್ತು ಅಲ್ಲ. ಅವ್ರನ್ನ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡು ನಮ್ಮನ್ನ ಹೋಗು ಅಂತಳು ನಮ್ಮಮ್ಮ. ಏನ್ ಮಾಡೋಣ ಹಿಂಗ್ ಮಾಡಿದ್ರೆ? ಇರೋ ಬರೋ ದುಡ್ಡೆಲ್ಲ ಹಾಳು ಮಾಡಿ ಇಟ್ಬಿಟ್ಟೆ ನಿನ್ ಮಾತು ಕೇಳಿ. ಎಲ್ಲ ನಾವು ಒಂಚೂರು ಪರ ಎತ್ತಿಟ್ಟಿದ್ರೆ ಈಗ ಹೋಗ್ಬೋದಿತ್ತು ಧೈರ್ಯವಾಗಿ.
ಅಯ್ಯೋ, ಮೊದಲು ನೀವು ಕಣ್ಣು ಒರೆಸಿ. ಹ್ಞೂ, ಇಷ್ಟಕ್ಕೆ ಹೇಳ್ತಾ ಇದ್ದೀರಾ ನೀವು? ಬಿಡಿ, ಏನೋ ಒಂದು ಆದ್ರೆ ಆಯ್ತು, ನೋಡೋಣ. ಅದೇನೋ ಕೋಪದಲ್ಲಿ ಹಂಗೆ ಅಂದಿರ್ತಾರೆ ಅತ್ತೆ ಅಷ್ಟೇ. ಹ್ಞೂ, ಏನು ತಲೆ ಕೆಡ್ಸ್ಕೊಂಬಿಡಿ ನೀವು. ಎದ್ ಬನ್ನಿ ನೀವೀಗ. ನೋಡು, ಅಳ್ತಾನೆ ಇರೋದು, ಅಳು ನಿಲ್ಸ್ರಿ ಫಸ್ಟು. ಹಾಂ, ಯಾವಾಗಲೂ ಚೆನ್ನಾಗಿದ್ದು ಇವಾಗ ನೀವು ಹಿಂಗಿರೋದು ನನ್ನ ಕೈಲಿ ನೋಡೋಕ್ಕೆ ಆಗಲ್ಲ.
ಅಲ್ಲಮ್ಮ, ಅಮ್ಮ ನನ್ನೇ ಮನೆ ಬಿಟ್ಟು ಹೋಗಕ್ಕೆ ಹೇಳ್ತಾರಲ್ಲ.
ಹ್ಮ್ ಏನಾನ ಕೇಳಕ್ ಹೋದ್ರೆ ನಿನ್ ಮೇಲೇನೆ ಹೇಳ್ತಾರೆ, ದುಡ್ಡಿದ್ರೇನೆ ಮರ್ಯಾದೆ, ದುಡ್ಡಿದ್ರೇನೆ ಸಂಬಂಧ.
ಆಯ್ತು ಆಯ್ತು, ನೀವು ಇವಾಗ ಬನ್ನಿ. ಕಣ್ಣೀರು ಒರ್ಸ್ಕೊಂಡ್ ಬನ್ರಿ. ಹ್ಮ್ ಕಷ್ಟ ಮನುಷ್ಯ ಅಂತ ಹುಟ್ಟಿದ್ಮೇಲೆ ಕಷ್ಟ ಬರೋದೇ ಇರುತ್ತಾ? ಹಾ, ನಿನ್ ಮಗಳ ಮುಂದೆ ಈ ಥರ ಹತ್ಕೊಂಡ್ ಬರ್ತೀರಾ ಹೇಳಿ? ಹಾ, ಮಗು ಏನ್ ಅನ್ಕೊಳ್ಳಲ್ಲ. ಬನ್ನಿ ನೀವು ಸುಮ್ಮನೆ. ಇದೆಲ್ಲ ಒಂದ್ ದೊಡ್ಡ ಕಷ್ಟ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡ್ ಕೂತಿದ್ರಂತೆ. ಬನ್ರಿ ನೀವು. ಹ್ಮ್ ಆಗಿದ್ದಾಗುತ್ತೆ. ಹ್ಮ್ ಏನೋ ಒಂದಾಗುತ್ತೆ ಬಿಡಿ ಆ ಟೈಮ್ಗೆ. ನೀವು ಅದನ್ನೇ ಯೋಚನೆ ಮಾಡ್ಕೊಂಡು ಊಟ ತಿಂಡಿ ಬಿಟ್ಟು ಈ ಥರ ಕುತ್ಕೊಂಡು ಹತ್ಕೊಂಡ್ಬಿಟ್ರೆ ಸರೋಗುತ್ತಾ? ಹಾ, ಬನ್ನಿ.
ಜೊತೆಲಿ ಎಷ್ಟೇ ಸಂಬಂಧಗಳಿದ್ರು, ಜೊತೆಲಿ ಹುಡ್ದವರಿದ್ರು, ಎತ್ತಿರೋ ಅಪ್ಪ ಅಮ್ಮ ಇದ್ರು, ನಮ್ ಜೊತೆ ಕೊನೆವರೆಗೂ ಇರೋದು ನಮ್ಮನ್ನ ನಂಬಿ ನಮ್ಮ ಕೈ ಹಿಡಿಯೋ ಹೆಂಡ್ತಿ ಮಾತ್ರ. ನಿಜಾನೇ ಅದು. ಮದುವೆ ಆದಾಗಿಂದ ಸಾಯೋವರೆಗೂ ಜೊತೆಲಿ ಇದ್ಕೊಂಡು ನಮ್ಮ ಕಷ್ಟ ಸುಖದಲ್ಲಿ ಇರ್ತಾರೆ.
ಅಲ್ಲಿ ಹೋಗ್ತಾರ ನೀರ್ ಮಾರೋರ್ನ ಮೀನಾ ತಾನೇ? ಮೀನಾ, ಏ ಮೀನಾ, ಬಾರ ಇಲ್ಲಿ. ಏನಕ್ಕ, ಏನ್ ಹೇಳು, ಅರ್ಜೆಂಟಾಗಿ ಹೋಗ್ತಾ ಇದೀನಿ. ಅಯ್ಯೋ, ಒಂದ್ ಎರಡು ನಿಮಿಷ ಬಾ, ಹೋಗಿ ಹಂಗೆ. ಸರಿ ಅಕ್ಕ, ಇರು. ಯಾಕಕ್ಕ ಹಂಗ್ ಕೂಗ್ತಾ ಇದ್ದೆ? ಏನು? ಏನೂ ಇಲ್ಲ, ನೀನ್ ನೋಡ್ದಲ್ಲ ಅದಕ್ಕೆ ಹಂಗೆ ಮೀನ್ ಹೇಳೋಣ ಅಂತ ಕರ್ದೆ. ಹ್ಮ್ ಇವತ್ ಮಧ್ಯಾಹ್ನ ಹಂಗೆ ಒಂದ್ ಎರಡು ಕೆಜಿ ಮೀನ್ ತಗೊಂಬಂದ್ ಕೊಡ್ತೀಯಾ? ಏನ್ ಮೀನ್ ಬೇಕಕ್ಕ? ಸಮುದ್ರದ ಮೀನಾ, ಕೆರೆ ಮೀನಾ? ಅಯ್ಯೋ, ನನ್ನ ಮಗಳು ನನ್ನ ಅಳಿಯ ಬಂದವ್ರೆ, ಅವ್ರಿಗೆ ಮಾಡ್ತಾರದು ಸಮುದ್ರ ಮೀನೇ ಕೊಡು. ಹ್ಮ್ ಚೆನ್ನಾಗಿರೋದು ನಿಂಗೆ ಗೊತ್ತಾಗುತ್ತಲ್ವಾ ಯಾವ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಅಂತ ಮೀನು ಎರಡು ಕೆಜಿ ತಗೊಂಬಂದ್ ಕೊಡು. ಹ್ಮ್ ದುಡ್ಡು ಎಷ್ಟಾದ್ರೂ ಪರವಾಗಿಲ್ಲ, ಏನ್ ತಲೆ ಕೆಡ್ಸ್ಕೊಂಬೇಡ, ಕೊಡ್ತೀನಿ. ಹೌದೌದಾ, ಸರಿ ಅಕ್ಕ, ಹಾ ತಂದ್ಕೊಡ್ತೀನಿ ಬಿಡು. ಹಂಗಾದ್ರೆ ಯಾವಾಗ ಬಂದ್ರು ಮಗಳು ಅಳಿಯ? ಏನಿಲ್ಲ, ನಿನ್ನೆ ಬಂದ್ರು. ಹ್ಮ್ ನಿನ್ನೆ ಬಂದ್ರು, ನಿನ್ನೆ ಏನ್ ಮಾಡಿಲ್ಲ, ಅದಕ್ಕೆ ಇವತ್ತಾದ್ರೂ ಮಾಡೋಣ ಅಂತ. ಹೌದಾ? ಹಳೇಂದ್ರಾಗ ರಜೆ ಏನೋ, ಅದಕ್ಕೆ ಬಂದವ್ರೆ. ಇಲ್ಲ ಇಲ್ಲ, ರಜೆ ಅಲ್ಲ, ಇನ್ಮೇಲಿಂದ ಇಲ್ಲೇ ಇರ್ತಾರೆ, ಇಲ್ಲಿಂದಾನೆ ಹೋಗ್ತಾರೆ ಕೆಲ್ಸಕ್ಕೆ. ಹಂಗಂದ್ರೆ ಏನಕ್ಕ? ಅಯ್ಯೋ, ಅದೆಲ್ಲ ನಿಂಗೆ ಬೇಡದ್ರ ವಿಷಯ ಬಿಡು. ನಿನ್ ಮೀನ್ ಮಾತ್ರ ತಗೊಬಂದ್ ಕೊಡು, ಮಧ್ಯಾಹ್ನ ಮಧ್ಯಾಹ್ನ ಅಷ್ಟ್ರಲ್ಲಿ ತಂದು ಕೊಟ್ಬಿಡು. ಹಾ, ಅದನ್ನ ಕ್ಲೀನ್ ಮಾಡಿ ಮಾಡಕ್ಕೆ ನಾವು ರಾತ್ರಿ ಆಗ್ಬಿಡುತ್ತೆ ಅದಕ್ಕೆ. ಸರಿ ಬಿಡಕ್ಕ, ತಂದು ಕೊಡ್ತೀನಿ. ಎರಡು ಕೆಜಿ ತಾನೇ? ಹಾ, ತಂದು ಕೊಡ್ತೀನಿ ಬಿಡಕ್ಕ. ಸರಿ ಸರಿ ಸರಿ. ಮೀನ್ ಮಾತ್ರ ಇಲ್ಲ ಬೇರೆ ಏನಾದ್ರು ಬೇಕೇನಕ್ಕ? ಆ ಸಿಂಗಡಿ ಆ ಹತ್ರ ಏನಾದ್ರು ಬೇಕಂದ್ರೆ ಹೇಳು, ಅದು ತಗೊಬಂದ್ ಕೊಡ್ತೀನಿ. ಇಲ್ಲ ಇಲ್ಲ ಬೇಡ, ಸದ್ಯಕ್ಕೆ ತಂದ್ಕೊಡು, ಆಮೇಲೆ ಬೇಕಂದ್ರೆ ಹೇಳ್ತೀನಿ. ಹಾ ಸರಿ ಅಕ್ಕ, ಹಂಗಾದ್ರೆ ಹೋಗ್ತೀನಿ ನಾನು. ಅರ್ಜೆಂಟಾಗಿ ಹೋಗ್ತಿದ್ದೆ ನೋಡು, ನೀ ಕರೆದಂತೆ ಹಿಂಗೆ ಬಂದೆ ಅಷ್ಟೇ. ಸರಿ, ಹೋಗ್ತೀನಿ ನಾನು. ಸರಿ. ಅಬ್ಬಬ್ಬಬ್ಬ, ಒಂದ್ ಎರಡು ನಿಮಿಷ ನಿಂತ್ಕೊಂಡಿದ್ ನೋಡು, ಕಾಲೆಲ್ಲ ಹೆಂಗ್ ನೋತೈತೆ. ಹಾ ಅಬ್ಬಬ್ಬ, ವಯಸ್ಸಾದ್ರೆ ಅಂತೂ ಈ ಕಾಲುಗಳಂತೂ ಬಲೆ ನೋತವೆ. ಹಾ, ಮೊಣಕಾಲತ್ರನೇ ನೋತೈತೆ. ಒಂದ್ ಎರಡು ನಿಮಿಷ ಅಷ್ಟೇ ನಿಂತ್ಕೊಂಡು ಮಾತಾಡಿದ್ದು. ಹ್ಮ್ ಇವಕ್ಕಾಗ ಎರಡು ಕೆ ಜಿ, ಲಾಸ್ಟ್ ಮನೆಯವರು ಅವರು ತಮಿಳವರು ಅವರು ಒಂದು ನಾಲ್ಕು ಕೆ ಜಿ ಕೇಳಿದ್ರು. ಅವ್ರಿಗೊಂದು ನಾಲ್ಕು ಕೆ ಜಿ, ಟೋಟಲ್ ಆರು ಕೆ ಜಿ. ಫಸ್ಟ್ ತಂದು ಕೊಟ್ಬಿಡ್ಬೇಕು, ಆಮೇಲೆ ಮಾರಕ್ಕೆ ಹೋಗ್ಬೇಕು. ಹ್ಞೂ ಇಲ್ಲಾಂದ್ರೆ ಬೈಕೊಂತಾರೆ. ಎಲ್ಲ ಚೆನ್ನಾಗಿ ಫ್ರೆಶ್ ಆಗಿರೋ ತಗೋ ಬಾ, ಆಯ್ತಾ? ಹಾ ಸರಿ. ಓಹೋ, ಏನಮ್ಮ ಭಾಗ್ಯಮ್ಮ, ಆ ಈ ಕಡೆ ಬೀದಿಗೆ ಬಂದಿದ್ದೀಯ ಇವತ್ತು? ಎಷ್ಟು ದಿನ ಆಯ್ತು ಈ ಕಡೆ ಬಂದು, ಏನ್ ವಿಷಯ?
ಏನೂ ಇಲ್ಲಕ್ಕ, ಅದೇ ನನ್ನ ಮಗಳು ಟ್ಯೂಷನ್ ಇರ್ತಾಳಲ್ಲ, ಆ ಟ್ಯೂಷನ್ಗೆ ಹೇಳಿದ್ಲ ಅಮ್ಮದ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದೆ. ನನ್ನ ಮಗಳು ತಗೊಂತೀನಿ ಟ್ಯೂಷನ್ಗೆ ಅಂತ ಹೇಳೋಳೆ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ, ಇವತ್ತಿಂದಾನೇ ಕಳಿಸ್ಲಿ ಅವ್ರ ಮಗನ್ನ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹಿಂಗೆ ಬಂದೆ.
ಓ ಹಂಗೆ ಏನಾದ್ರು ವಿಷಯ ಇದ್ರೆ ಮಾತ್ರ ಬರೋದು, ಇಲ್ಲಾಂದ್ರೆ ಬರೋದೇ ಇಲ್ಲ ನೋಡಿ ಈ ಕಡೆ ಎಲ್ಲ. ಬಾ, ಕಾಫಿ ಗಿಫಿ ಕುಡಿಯ, ನಾಷ್ಟ ಏನಾದ್ರು ತಿನ್ಕೊಂಡು ಹೋಗಿ ಬಾ.
ಇಲ್ಲಕ್ಕ ಇಲ್ಲಕ್ಕ ಬೇಡ, ಹ್ಞೂ ನೀವು ಕೇಳಿದ್ರಲ್ಲ ಅದೇ ಸಂತೋಷ ಆಯ್ತು. ಬೇಡಕ್ಕ, ಇವಾಗ ತಾನು ತಿನ್ಕೊಂಡು ಬಂದೆ. ದೋಸೆ ಮಾಡಿದ್ದೆ ಮನೇಲಿ, ನನ್ನ ಮಗಳು ಓದ್ಲು ಕಾಲೇಜ್ಗೆ, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು. ಸರಿ ಹೇಳ್ಬಿಟ್ಟು ಹೋಗೋಣ ಅಂತ ನಾನು ಹಿಂಗೆ ಬಂದೆ. ಹ್ಞೂ ನಂದಾಯ್ತು ನಾಷ್ಟ, ನೀನು ಮಾಡ್ದೇನಕ್ಕ?
ಇನ್ನೂ ಇಲ್ಲಮ್ಮ, ಹ್ಮ್ ಇವಾಗ ಮಾಡ್ಬೇಕು.
ಸರಿ ಸರಿ ಹಂಗಾದ್ರೆ.
ಸರಿ, ನೀನೇನು ಹೇಳಕ್ಕಂತ ಬಂದೆ ಪಾಪ, ನಾನು ನೋಡಿ ಇಲ್ಲೇ ಮಾತಾಡ್ಸ್ಕೊಂಡಿದ್ದೆ. ಹ್ಮ್ ಸರಿ, ಏನೋ ನೋಡಮ್ಮ.
ಸರಿ ಅಕ್ಕ, ಏನು ಬೇಜಾರು ಮಾಡ್ಕೊಂಬ್ರಿ, ಯಾವ ತನ ಫ್ರೀ ಆಗಿದ್ದಾಗ ಬರ್ರಿ ಮನೆ ಕಡೆ. ಹಾಂ
ಹ್ಮ್ ಸರಿನಮ್ಮ.
ಅಮುದಾ ಅಮುದಾ ಅಮುದಾ,
ಇಷ್ಟೊತ್ತಿಗೆ ಹೋಗೋರು ಬರ್ತಾ ಇಲ್ಲ ಅಂದ್ರೆ ಮನೇಲಿ ಇದ್ದಾರೆ ಎಲ್ಲ ತೋಟದ ಹತ್ರ ಹೋಗೋರು. ನೋಡು, ಬೇಗ ಏನಾದ್ರು ಆಕೈತೇನೋ?
ಇಲ್ಲಕ್ಕ, ಬೀಗ ಏನು ಹಾಕಿಲ್ಲ, ಬಾಗ್ಲು ಮಾತ್ರ ಮುಂದಕ್ಕೆ ಹಾಕೈತೆ, ಒಳಗಡೆ ಇರ್ಬೋದು.
ಹೌದಾ, ಮತ್ತೆ ಬರ್ಬೋದು.
ಅಮುದಾ ಅಮುದಾ, ಹಾ ಬಂದೆ ಬಂದೆ.
ಹಾ ಬಂದೆ,
ಅಕ್ಕ ಏನಕ್ಕ, ಬಾಕ ಒಳಗಡೆ ಬಕ್ಕ ಫಸ್ಟು. ಇಲ್ಲ ಇಲ್ಲ ಪರವಾಗಿಲ್ಲ, ಅದೇ ಟ್ಯೂಷನ್ ಕೇಳ್ಬಿಟ್ಟು ಹೇಳ್ತೀನಿ ಅನ್ನಲ್ಲ. ಹ್ಞೂ ತಗೊಂತಾಳಂತೆ ನನ್ನ ಮಗಳು, ಇವತ್ತಿಂದಾನೇ ಕಳಿಸು. ಹಾಂ ಒಂದು ಸಾಯಂಕಾಲ ಒಂದು ಐದು ಗಂಟೆ ಹಂಗೆ ಕಳಿಸು, ಏಳು ಗಂಟೆ ಗಂಟೆ ಇದ್ದು ಬರ್ತಾನೆ. ಸರಿ ಅಕ್ಕ, ಹಂಗಾದ್ರೆ ಇವತ್ತಿಂದಾನೇ ಕಳಿಸ್ತೀನಿ. ಐದು ಗಂಟೆಯಿಂದ ಏಳು ಗಂಟೆನಾ? ಇನ್ನೂ ಒಂಚೂರು ಅರ್ಧ ಅವರ್ ಎಕ್ಸ್ಟ್ರಾ ಅಲ್ಲೇ ಇದು ಓದ್ಲಿ ಬಿಡು. ಹಾಂ ಇಲ್ಲೇನು ಬಂದು ಏನು ಮಾಡಲ್ಲ, ಅಲ್ಲಾದ್ರೆ ಬೈದಲ್ಲಿ ಓದ್ತಾನೆ ಹುಡುಗ. ಅಂದರೆ ಎರಡು ಅವರ್ ತಗೊಳೋದು ಎಲ್ಲರಿಗೂ. ಈ ಹುಡುಗನಿಗೆ ಒಂಚೂರು ಇರಲಿ ಬಿಡು, ಪರವಾಗಿಲ್ಲ. ಸರಿ ಅಕ್ಕ ಸರಿ ಆಯ್ತು. ಹಾಂ ಹೆಂಗೋ ಬಿಡು, ಸೇರಿಸ್ಕೊಂತೀನಿ ಅಂತ ಹೇಳ್ದಲ್ಲ, ಅದೇ ಖುಷಿ ಆಯ್ತು ನನಗೆ. ಬಾ ಬಾಕ ಒಳಗಡೆ ಬಾಕ, ಕಾಫಿ ಕುಡಿಯಾ? ಇಲ್ಲ ಬೇಡ ಮುದ, ಹೋಗ್ತೀನಿ. ಹಾಂ ಮನೇಲಿ ಕೆಲಸ ಐತೆ, ಎಲ್ಲ ಕೆಲಸ ಹಂಗೆ ಐತೆ. ಹಾಂ ಫಸ್ಟ್ ನಿಂಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಸರಿ ಅಕ್ಕ, ಹಂಗಾದ್ರೆ ಫೀಸ್ ಸಂಜೆ ಬರ್ತೀನಲ್ಲ ಹುಡುಗನ್ ಬಿಡಕ್ಕೆ, ಆಗ್ಲೇ ಕೊಡ್ತೀನಕ್ಕ. ಆಯ್ತಾಯ್ತು, ಅದೆಲ್ಲ ಏನು ಪರವಾಗಿಲ್ಲ. ಸರಿ ಬರ್ತೀನಿ ಅಮುದ. ಸರಿ ಅಕ್ಕ, ಮನೆಗೆ ಬಂದ್ರೆ ಬಂದಿಲ್ಲ. ಸರಿ ಅಕ್ಕ.
ಏನಮ್ಮ ಏನು ಓದಿರೋದು? ಅವ್ರ ಮಗಳ ಟ್ಯೂಷನ್ ತಗೊಂತಾಳಾ?
ಹ್ಞೂ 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 ಅಕ್ಕ, ತಗೊಂತಾರೆ ಟ್ಯೂಷನ್ಗೆ. ಹುಡುಗಿ ಚೆನ್ನಾಗಿ ಓದೈತೆ, ಮತ್ತೆ ಟ್ಯೂಷನ್ ತಗೊಂಡ್ರೆ ಚೆನ್ನಾಗಿ ಹೇಳ್ಕೊಡ್ತೈತೆ ಹುಡುಗರಿಗೆಲ್ಲ, ಅದಕ್ಕೆ.
ಹೌದಾ, ಹಂಗಾದ್ರೆ ಸರಿ. ಹ್ಮ್ ನಂಗೂ ಗೊತ್ತಿರ್ಲಿಲ್ಲ, ನಾನೆಲ್ಲ ಅವ್ರ ಮಗಳೇ ಏನೋ ಸ್ಕೂಲ್ಗೆ ಹೋಗ್ತಾಳೆ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಕಾಲೇಜ್ ಹೋಗುತ್ತೆ ಹುಡುಗಿ. ಹ್ಮ್ ಹುಡುಗರಿಗೆಲ್ಲ ಟ್ಯೂಷನ್ ಇಡುತ್ತೆ, ಚೆನ್ನಾಗೂ ಹೇಳ್ಕೊಡುತ್ತೆ ಅರ್ಥ ಆಗಂಗೆ. ಅದಕ್ಕೆ ನನ್ನ ಮಗನೂ ಸೇರಿಸ್ಕೊಡ್ರಿ ಅಂತ ಹೇಳಿದ್ದೆ, ಅದಕ್ಕೆ ಹೇಳಕ್ ಬಂದಿತ್ತು ಬಕ್ಕ. ಸರಿ ಅಕ್ಕ, ನನಗೆ ಕೆಲಸ ಐತೆ, ಹೋಗ್ತೀನಿ, ಈ ಹುಡುಗನ ಕಳಿಸ್ಬೇಕು ರೆಡಿ ಮಾಡಿ.
ಸರಿ ಅಮ್ಮ. ನೋಡು, ಹಂಗೆಲ್ಲ ಮನೇಲಿ ಮಕ್ಕಳು ಓದುವಾಗಲೇ ದುಡಿತಾರೆ ಹಿಂಗೆ. ಹ್ಮ್ ಟ್ಯೂಷನ್ ಪಷನ್ ಮಾಡಿ. ನಾ ಮನೆಗೆ ಬಂದೈತೆ ಏನ್ ತಗೊಲ್ಲ ಏಕಿಲ್ಲ, ಎಲ್ಲ ರಾಮಂತರನೇ. ಹ್ಮ್ ಬರೀ ತಿನ್ಕೊಂಡು ಮಲ್ಕೊಂಡು ಇರ್ತೈತೆ. ಹ್ಮ್ ಅವ್ರಿಗೆ ಕಾಲ್ ಕಡೆಗೆ ನುಗ್ಗಿಸಿದ್ರು ಇವ್ರಿಗೆ ಬುದ್ಧಿ ಬರಲ್ಲ ಬಿಡು. ಹ್ಮ್ ಆ ಹುಡುಗಿರಲ್ಲಿ ಒಂದ್ ಪರ್ಸೆಂಟ್ ಬರಲ್ಲ ಬಿಡು.
ಅಯ್ಯೋ ಪಾಪ, ಆಮೇಲೆ ಏನಾಯ್ತೆ?
ಆಮೇಲೇನು, ಹ್ಞೂ ನಮ್ಮ ಅಪ್ಪನಿಗೂ ಹೇಳ್ದೆ ನಮ್ಮ ಕ್ಲಾಸ್ಮೇಟೆ ಅಂತ. ಅವನು ಕೂಡ ಪಾಪ ಏನೋ ಕೆಲಸ ಮಾಡ್ತಾನಂತೇಳಿ ಬೇಜಾರಾಯಿತು. ಹ್ಞೂ ಅಪ್ಪ ಅಮ್ಮ ಇಲ್ಲಾಂದರೆ ಎಷ್ಟು ಕಷ್ಟ ಅಲ್ಲ. ಹ್ಞೂ ನನಗಾದರೂ ಅಪ್ಪ ಇದ್ದಾರೆ ನಾನು ನೋಡ್ಕೊಳಕ್ಕೆ. ಪಾಪ ನೋಡು
ಆಯ್ತಾಯ್ತು, ಓವರ್ ಸೀನ್ ಮಾಡ್ಬೇಡ ಬಾ. ಹ್ಮ್ ಇನ್ನೇನು ನೀನೇನು ಚೇಂಜ್ ಮಾಡೋಕ್ಕಾಗಲ್ಲ. ಏನೋ ನೋಡ್ತೋರ ಅವ್ರ ಕೆಲಸ ಅವ್ರು ಮಾಡ್ತಾರಾ, ಬಾ.
ನೋಡು ನೋಡು, ಏನಾನ ಹೇಳಿದ್ರೆ ಹಿಂಗೆ ಮಾತಾಡ್ತೀವಿ ಹೋಗೆ. ಇನ್ನು ಈ ಎಷ್ಟು ದೂರಲ್ಲೇ ನಿಮ್ಮ ಮನೆ ನಡೆಸ್ಕೊಂಡು ಹೋಗ್ತಾನೆ ಇದೆಯಾ? ಅಮ್ಮ ನಿನ್ನ ಜೊತೆ ಬರೋ ಬದಲು ನಾವು ಅಪ್ಪನಿಗೆ ಹೇಳಿದ್ರೆ ನಾವಪ್ಪ ಕಾರಲ್ಲೇ ತೊಗೊಂಡು ಬಿಡೋದು ಹೋಗೆ.
ಹ್ಮ್ ಜಾಸ್ತಿ ಓವರ್ ಮಾಡ್ಬೇಡ ಬಾರೆ. ಓ ಇನ್ನೊಂದು ಐದು ನಿಮಿಷ ಆಗುತ್ತೆ ಅಷ್ಟೇ ಬಾ. ನಮ್ಮ ಮನೆನೇ ಸಿಕ್ಬಿಡುತ್ತೆ ಇನ್ನೊಂದು ಐದು ನಿಮಿಷಕ್ಕೆ. ಹ್ಮ್ ಎಷ್ಟು ಮಾತಾಡ್ತೀನಿ ನೋಡು ನೀನು, ಎಷ್ಟು ಮಾತಾಡ್ತೀನಿ ನೋಡು. ಹಾ, ನಮ್ಮ ಅಮ್ಮ ನಮ್ಮ ಮನೆಗೆ ಬಾ, ನಮ್ಮ ಅಮ್ಮನ್ಗೆ ಹೇಳಿ ನಿನಗೆ ಸರಿಯಾಗಿ ಮಾಡಿಸ್ತೀನಿ.
ಹಲೋ ಹಲೋ ಮೇಡಮ್, ಸ್ವಲ್ಪ ನೀವು ಹುಷಾರಾಗಿ ಮಾತಾಡಿ ನನ್ನ ಹತ್ರ. ನೀನು ನಿಮ್ಮ ಅಮ್ಮನಿಗೆ ಹೇಳಿ ಮಾಡಿಸೋಷ್ಟ್ರಲ್ಲಿ ನಾನು ನಮ್ಮ ಅಪ್ಪನಿಗೆ ಹೇಳಿದ್ರೆ ನೀನು ಸ್ಟೇಷನಲ್ಲಿ ಇರ್ತೀಯ ಅಷ್ಟೇ. ನಮ್ಮ ಅಪ್ಪನಿಗೊಂದು ಮಾತು ಹೇಳಿದ್ರೆ ಅಷ್ಟೇ.
ಅಮ್ಮ ತಾಯಿ, ನಿಂಗೊಂದು ದೊಡ್ಡ ನಮಸ್ಕಾರ. ಹ್ಮ್ ಇಲ್ಲಿ ಮಾತಾಡಿರೋದೆಲ್ಲ ಹೋಗಿ ನಿಮ್ಮ ಅಪ್ಪಗೆ ಹೇಳ್ಬೇಡ. ಹ್ಮ್ ಆಯ್ತಾ? ಆಮೇಲೆ ನನ್ನೇನಾದ್ರೂ ಸ್ಟೇಷನ್ ಕರ್ಕೊಂಡೋದ್ರೆ ಅಷ್ಟೇ ನಮ್ಮಪ್ಪ. ಹ್ಮ್ ಮೈಯಲ್ಲಿರೋ ಚರ್ಮ ಎಲ್ಲ ಸುರಿದಿಟ್ಬಿಡುತ್ತೆ ಸೈಡ್ಗೆ. ಹ್ಮ್ ಹ್ಮ್ ಜಾಸ್ತಿ ಓವರಿಗೆ ಮಾಡ್ತೀಯ ಆದ್ರೂ ನೀನು.
ಆ ಭಯ ಇರಬೇಕು ಮತ್ತೆ ನನ್ನ ಕಂಡ್ರೆ.
ಅಯ್ಯೋ, ಇವಳು ಕೂಡ ಹಿಂಸೆ ನನ್ ಕೈಲಿ ತಡ್ಕೊಳಕ್ಕಾಗಲ್ಲಲ್ಲಪ್ಪ. ಕಲಾ, ಕಲಾ, ಏನೇ ಕಲಾ, ಏನೇ ನನ್ನ ಮನೇಲಿ ಇರೋದು ಹೆಂಗ್ ಗೊತ್ತಾಯ್ತು ನಿನ್ಗೆ? ಆ ಇಷ್ಟು ಬೇಗ ಬಂದಿದ್ಯಾ? ಅದೆಲ್ಲ ನಮ್ಗೆ ಹೆಂಗೋ ಗೊತ್ತಾಯ್ತು. ಅದು ಬಿಡು, ಈಗ ಏನ್ ಮಾಡಿದೆ ನಾಷ್ಟಕ್ಕೆ? ಏನ್ ಮಾಡ್ಲಿ ಹೇಳು? ಹ್ಮ್ ಉಪ್ಪಿಟ್ಟು ಮಾಡಿ ಇಟ್ಟಿದ್ದೀನಿ, ಹಾಕೋ ಬರ್ಲಾ, ತಿಂತೀಯಾ? ಏ ಉಪ್ಪಿಟ್ಟ? ಹ್ಮ್ ನಾವ್ ಮನೇಲಿ ದೋಸೆ ಚಟ್ನಿ ಮಾಡಿ ಅದೇ ತಿನ್ನಕ್ಕಾಗದೆ, ಇಲ್ಲಾದ್ರೂ ರುಚಿಯಾಗಿ ತಿನ್ನೋಣ ಅಂತ ಬಂದ್ರೆ ನೀನು ಉಪ್ಪಿಟ್ಟು ಮಾಡಿಟ್ಟಿದ್ಯಾ? ಹಾ, ನನಗ್ ಬೇಡ ಮತ್ತಾಯಿ, ನೀನೇ ತಿನ್ನು ಆ ಉಪ್ಪಿಟ್ಟನ್ನ. ಯಾಕೆ ಯಾಕೆ ಹಂಗಂತೀಯ? ಬಾ ಕುತ್ಕೋ ಬಾ ಈ ಕಡೆ. ಹಲೋ ಮೇಡಮ್, ನೀವು ಹೇಳಿಲ್ಲ ಅಂದ್ರೂ ನಾನು ಕುತ್ಕೊಳೋದೆ. ಕುತ್ಕೊಳೋದೇನು, ಇವತ್ತು ಫುಲ್ಲು ಇಲ್ಲೇ ಟೆಂಟು, ಇಲ್ಲೇ ಮಲ್ಕೊಳೋದೆ. ಬೇಗ ಹೋಗಿ ತಣ್ಣಗೆ ಒಂದು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಹೋಗು. ಏನೇ ನಿಂದು ಚಿಕ್ಕ ಮಕ್ಕಳ ಥರ ಆಡ್ತೀಯಲ್ಲ ನೋಡು, ಅಂಡ ಮೇಲೆ ಕೂತಿದ್ದೆ, ಕೆಳಗಣಾದ್ರೂ ಕುತ್ಕೋ. ಅದೆಲ್ಲ ನೀ ನನ್ಗೆ ಹೇಳಕ್ ಬರ್ಬಾರ್ದು, ಅರ್ಥ ಆಯ್ತಾ? ಹೋಗು ಹೋಗು, ಬೇಗ ಒಂದು ಜ್ಯೂಸ್ ಮಾಡ್ಕೊಂಡ್ ಬಾ. ಹ್ಮ್ ನಾನು ಇಲ್ಲಿ ಬಂದು ನಾಷ್ಟ ತಿನ್ನೋಣ ಅಂತ ಮನೇಲಿ ಒಂದೇ ಒಂದು ದೋಸೆ ತಿನ್ಕೊಂಡ್ ಬಂದೆ. ನೀನ್ ನೋಡಿದ್ರೆ ಉಪ್ಪಿಟ್ಟು ಅಂತೀಯ. ಹಾ, ಆ ಉಪ್ಪಿಟ್ಟು ತಿನ್ನೋ ಬದಲು ಹಂಗೆ ಇರೋದ ಮೇಲೂ. ನೋಡ್ದ ಏನ್ ಕೊಬ್ಬು ನಿನ್ಗೆ, ಅದು ಕೂಡ ಇಲ್ಲದೆ ಎಷ್ಟೊಂದ್ ಜನ ಪಾಪ ಹೊಟ್ಟೆ ಹಸಿಲಿರ್ತಾರೆ ಗೊತ್ತಾ? ಈ ತರ ಸೀರಿಯಸ್ ಮಾಡ್ರಲ್ಲ ನನ್ಗೆ ಹೇಳ್ಬೇಡ ನೀನು. ನಾನು ಯಾವಾಗ್ಲೂ ಜೋಲ್ ಜಾಲಿಯಾಗಿರೋದು, ಜೋಲಿಯಾಗಿ ಮಾತಾಡೋದು. ಇಂಥ ಸೀರಿಯಸ್ ಮ್ಯಾಟ್ರೆಲ್ಲ ನಮ್ಮ ತಲೆಗೂ ಹಾಕೊಳಲ್ಲ, ಯೋಚನೆನೂ ಮಾಡಲ್ಲ, ಅರ್ಥ ಆಯ್ತಾ? ಹೋಗ್ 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 ಜ್ಯೂಸ್ ಮಾಡ್ಕೊಂಡ್ ಬಾ. ಸರಿ, ಮಾಡ್ಕೊಂಡ್ ಬರ್ತೀನಿ, ಕೂತಿರು. ಕೆಳಗಡೆ ಕುತ್ಕೊಳ್ಳೆ, ಅದ್ ನಾವ್ ಅತ್ತೆ ಕೊಟ್ಟಿರೋದು ಆಳ್ಗಿಲ್ ಮಾಡಿಯ. ಹೋಗೆ. ಹ್ಮ್ ಹೇಳಿದ್ರು ಕೇಳಲ್ಲ ನೋಡಿ ಇವಳು. ಹ್ಮ್ ಟಿವಿನಾರು ನೋಡೋಣ ಅಂದ್ರೆ ಇಲ್ಲಿ ಟಿವಿ ಒಂದ್ ಹೊಸ ತೆಗ್ದಿಡಂದ್ರೆ ನೋಡು ತೆಗ್ದಿರ್ತಾಳೆ ನೋಡು. ಹ್ಮ್ ಏನ್ ಕಂಜೂಸ್ ಮಾಡ್ತಾಳಪ್ಪ. ಕಲಾ ಕಲಾ, ಏನ್ ಮೀನಮ್ಮ? ಆ ಮೀನ್ಗೇನಾದ್ರು ಹೇಳಿದ್ಲಾ ಹೆಂಗೆ? ಇಲ್ಲ, ಮೀನ್ಗೆಲ್ಲ ಲೋನ್ ಇದ್ರು ತಿರ್ಗಾ ಬರ್ಸ್ತೀರೇನೋ, ನಾನು ಸೇರ್ಕೊಳೋಣ ಅಂತ. ನಿನ್ಗೆ ಬೇಕು ಲೋನು? ಯಾಕೆ ಅಂದ್ರ ನನ್ಗೇನ್ ಮಕ್ಳಿಲ್ವಾ, ಅವನ್ನೆಲ್ಲ ಓದ್ಸಕ್ಕೆ ಫೀಸ್ ಕಟ್ಟಕ್ಕೆಲ್ಲ ಬೇಕಲ್ವಾ, ಅದಕ್ಕೆ ಮತ್ತೇನಾದ್ರೂ ಲೋನ್ ಬರ್ಸಿದ್ದೀರೇನೋ ಕೇಳೋಣ ಅಂತ. ಹ್ಮ್ ಹ್ಮ್ ಅವಳು ಒಳಗಡೆ ಹೋಗೋಳೆ. ಹ್ಮ್ ಬಾ ಬಾ ಕುತ್ಕೋ ಬಾ, ಬರ್ತಾಳೆ. ಎಲ್ಲ ಅದಕ್ಕೆಲ್ಲ ಟೈಮ್ ಹೇಳು. ಹಾ ಇಷ್ಟೊತ್ತು ಅಲ್ಲಿ ತಿರುಗಿ ವ್ಯಾಪಾರ ಮಾಡ್ಕೊಂಡು ಬಂದೆ. ಸರಿ, ಒಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡು ಮತ್ತೆ ಮೂರು ಗಂಟೆ ಹಂಗೆ ಹೋಗೋಣ ಅಂದ್ರೆ ನಮ್ಮ ಮನೆಯವರು ಅಷ್ಟರಲ್ಲಿ ಇರ್ರಿ ಲೋನ್ ಬಂದೈತಿ ಅನ್ನೋ ಕೇಳ್ಕೊಂಬರೋಣ ಅಂತ ಹಿಂಗೆ ಬಂದ್ರೆ. ಕರಿಯಮ್ಮ ಕಲಾನ, ಕಲಾ ಮೇಡಮ್, ಕಲಾ ಮೇಡಮ್, ನಿಮ್ಮ ನೋಡಕ್ಕೆ ಮೀನ್ ಮಾರಮ್ಮ ಬಂದವಳೆ, ಬೇಗ ಬನ್ನಿ. ಏನೇ ಜ್ಯೂಸ್ ಕೇಳ್ತೀಯಾ ಮತ್ ಕರಿತೀಯ? ಅಯ್ಯಯ್ಯಯ್ಯಯ್ಯ, ನಿನ್ನ ಹತ್ರ ಮಾತ್ರ ಇರಕ್ಕಾಗಲ್ಲ ನೋಡು. ನಾನೇನು ಮಾಡಿಲ್ಲ ಮೇಡಮ್, ನೋಡಿ ಇಲ್ಲಿದ್ದಾರೆ ಇವ್ರು ಕರೆದಿದ್ದು. ಏನಕ್ಕ ಬಾಕ ಕೂತ್ಕೋ ಬಾಕ ಈ ಕಡೆ. ಅದೆಲ್ಲ ಹಂಗಿರ್ಲಿ ಅಮ್ಮ, ನಂಗೂ ಲೋನ್ ಬೇಕಿತ್ತು, ಲೋನ್ ಯಾರು ಬರ್ಸ್ತಿದ್ದೀರಾ ಹೆಂಗೆ? ಲೋನಾ? ಲೋನ್ ಎಲ್ಲ ಮುಗ್ದೋಯ್ತಲ್ಲಕ್ಕ, ಮತ್ತೆ ನಾವು ಬರ್ಸಿಲ್ಲ ಏನಿಲ್ಲ. ಹಾ ಸ್ವಲ್ಪ ಜನ ಬೇಡ ಬೇಡ ಅಂತವ್ರೆ ನಮ್ಮ ಗುಂಪಲ್ಲಿದ್ದವರು, ಅದಕ್ಕೆ ಬರ್ಸಿಲ್ಲ. ಹಂಗ ಬೇಕಾಗಿತ್ತಲ್ಲಮ್ಮ. ಹ್ಮ್ ನನಗೂ ಫೀಸ್ ಕಟ್ಬೇಕಾಯ್ತು ಪಾಪ ಮಕ್ಕಳಿಗೆ. ನೋಡು, ಏನಾದ್ರು ಬರ್ಸಂಗಿದ್ರೆ ನನ್ಗೆ ಹೇಳು, ನಾನು ಬರ್ಸ್ತೀನಿ. ಸರಿ ಅಕ್ಕ, ಸರಿ ಅಕ್ಕ, ಬರ್ಸಂಗಿದ್ರೆ ಹೇಳ್ತೀನಿ. ಅದೇ ಸ್ವಲ್ಪ ಜನ ಬೇಡ ಅಂದ್ರೆ ಸುಮ್ಮನೆ ಆದ್ರೆ ಬರ್ಸಂಗಿದ್ರೆ ಹೇಳಿ ಕಳಿಸ್ತೀನಿ ನಾನು. ಏಮ್ಮ ಹಂಗಿದ್ರೆ ಹ್ಮ್ ಬರ್ಸೋವಾಗ ಹೇಳ್ರಿ, ಹಾ ಆಗ ಬರ್ತೀನಿ. ಇಲ್ಲಾಂದ್ರೆ ಮೇಡಮ್ ಬಂದಾಗ ಹೇಳಿ ಬರ್ತೀನಿ. ಸರಿ ಅಕ್ಕ, ಸರಿ ಅಮ್ಮ, ನಾನು ಬರ್ತೀನಿ. ಹ್ಮ್ ನೋಡ್ದಾ ನೋಡ್ದಾ, ಅವಮ್ಮ ಬಂದ್ಲು, ನಿನ್ನ ಹತ್ರ ಮಾತಾಡಿದ್ಲು, ಹೋದ್ಲು. ಇಲ್ಲಿರೋ ಮಾಸ್ಟರ್ ಪೀಸ್ಗೆ ಹೇಳಿಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂತ. ಛೇ, ಇವರಿಗೆಲ್ಲ ಯಾವಾಗ ನನ್ನ ಬಗ್ಗೆ ಅರ್ಥ ಆಗುತ್ತೋ ಏನೋ. ಮಾಸ್ಟರ್ ಪೀಸು, ನೀನೊಂದಿನ ನಮ್ಮ ಕಂಪ್ನಿ ಕರ್ಕೊಂಡು ಹೋಗ್ಬೇಕು ಕಣೆ. ಬೆಳಗಿಂದ ಸಂಜೆ ಗಂಟ ನಿಂತ್ಕೊಂಡು ಕೆಲಸ ಮಾಡ್ಕೊಂಡ್ ಬರ್ತೀರಿ, ಎಷ್ಟು ಮೈಕೈ ನೋವುತ್ತೆ, ಎಷ್ಟು ಕಾಲು ನೋವುತ್ತೆ ಅಂತ ನಿನ್ಗೊಂದಿನ ಕರ್ಕೊಂಡೋಗಿ ತೋರಿಸಿದ್ರೆ ಆ ಗೊತ್ತಾಗುತ್ತೆ ನಿನಗೆ, ನೀನು ಮಾಸ್ಟರ್ ಪೀಸಾ ಇಲ್ಲ ಡಮ್ಮಿ ಪೀಸಾ ಅಂತ. ಹೆಂಗೋ ನಿನ್ ಗಂಡ ಹೊರಗಡೆ ಕಳ್ಸದೆ ಮನೇಲಿ ಇಟ್ ಸಾಕ್ತವನೆ, ಏನ್ ಬೇಕೋ ಕೊಡಿಸ್ತಾನೆ, ಮಾತಾಡ್ತೀಯಮ್ಮ ಮಾತಾಡ್ತೀಯ ನೀನು. ಅದೇ ಒಂದಿನ ಕರ್ಕೊಂಡು ಹೋಗ್ಬೇಕು, ಬೆಳಗಿಂದ ಸಂಜೆ ಗಂಟ ನಿಲ್ಸಿ ಕೆಲಸ ಮಾಡಬೇಕು, ಆಗಂತೂ ಗ್ಯಾರಂಟಿ ಗೊತ್ತಾಗೇ ಆಗುತ್ತೆ ನೀನು ಮಾಸ್ಟರ್ ಪೀಸಾ ಇಲ್ಲ.
ಡಮ್ಮಿ ಪಿಜ್ಜಾ ಅಂತ. ಅಯ್ಯೋ ಪಾಪಿ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.